ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ. ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ದೇಶ ಬಾಂಧವರೇ, ಈಗ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿರುವ ಗೀತೆ ಯೋಧರಿಗೆ ವಂದನೆ. ದೇಶಕ್ಕಾಗಿ ಹೋರಾಡಿ ಪ್ರಾಣ ತೆತ್ತ ಯೋಧರೇ, ದೇಶಕ್ಕಾಗಿ ಹೋರಾಡಿ ಪ್ರಾಣ ತೆತ್ತ ಯೋಧರೇ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ. ದೇಶಕ್ಕಾಗಿ ಹೋರಾಡಿ ಪ್ರಾಣ ತೆತ್ತ ಯೋಧರೇ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ. ಸುಖದ ಸಿರಿಯ ತೊರೆದು ತಾಯಿ ಸೇವೆ ಪಣ ತೊಟ್ಟ ಯೋಧರೇ, ಸುಖದ ಸಿರಿಯ ತೊರೆದು ತಾಯಿ ಸೇವೆ ಪಣ ತೊಟ್ಟ ಯೋಧರೇ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ. ಸಂಸಾರದ ಸುಖ ಮರೆತು ಮಳೆ ಚಳಿಯ ಹಂಗು ತೊರೆದ ಯೋಧರೇ, ಸಂಸಾರದ ಸುಖ ಮರೆತು ಮಳೆ ಚಳಿಯ ಹಂಗು ತೊರೆದ ಯೋಧರೇ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ. ಭೂತಾಯಿ ಪ್ರೀತಿ ಅರಿತು ಗಡಿ ಕಾಯುವ ಯೋಧರೇ, ಭೂತಾಯಿ ಪ್ರೀತಿ ಅರಿತು ಗಡಿ ಕಾಯುವ ಯೋಧರೇ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ. ಶತ್ರುಗಳ ರುಂಡ ಚಂಡಾಡಿ ದೇಶಕ್ಕಾಗಿ ಪ್ರಾಣ ನೀಡುವ ಯೋಧರೇ, ಶತ್ರುಗಳ ರುಂಡ ಚಂಡಾಡಿ ದೇಶಕ್ಕಾಗಿ ಪ್ರಾಣ ನೀಡುವ ಯೋಧರೇ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ, ನಿಮಗೆ ನನ್ನ ವಂದನೆ. ಧನ್ಯವಾದಗಳು.